Cow Inspector ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Cow Inspector. ಇವತ್ತು ನಾವು ನಮ್ಮ ಕರ್ನಾಟಕದ ಹೆಮ್ಮೆ ಅಂದರೆ ನಮ್ಮ ಸ್ಥಳೀಯ ಹಸುಗಳ ತಳಿಗಳ ಬಗ್ಗೆ ಮಾಹಿತಿ ತಿಳಿದುಕೊಳ್ಳೋಣ ಬನ್ನಿ. ಹಸುಗಳು ಎಂದರೆ ಕೇವಲ ಹಾಲು ಕೊಡುವ ಪ್ರಾಣಿ ಅಷ್ಟೇ ಅಲ್ಲ, ಅವುಗಳು ರೈತರ ಆರ್ಥಿಕ ಶಕ್ತಿ, ನಮ್ಮ ಸಂಸ್ಕೃತಿ, ನಮ್ಮ ಬದುಕಿನ ಅವಿಭಾಜ್ಯ ಅಂಗವಾಗಿ ಕೆಲಸ ಮಾಡುತ್ತವೆ. ಹಿಂದಿನ ಕಾಲದಲ್ಲಿ ನಮ್ಮ ಹೊಲ ಉಳುಮೆ ಮಾಡೋದ್ರಿಂದ ಹಿಡಿದು ಹೊಲಕ್ಕೆ ಗೊಬ್ಬರ ಮತ್ತು ಸಗಣಿಯಿಂದ ಬೆರಣಿ, ವಿಭೂತಿಗೆ, ಮನೆ ಮುಂದೆ ಹಟ್ಟಿ ಸಾರಿಸೋದಕ್ಕೆಲ್ಲ ಎಷ್ಟು ಉಪಯೋಗ ಆಗ್ತಿತ್ತು. ಮತ್ತು ಎಲ್ಲಾದರೂ ಬೇರೆ ಹಳ್ಳಿಗಳಿಗೆ ಹೋಗಬೇಕೆಂದರೆ ಸಾರಿಗೆ ಸಂಪರ್ಕ ಕೂಡ ಇರಲಿಲ್ಲ. ಆ ಸಮಯದಲ್ಲಿ ಎತ್ತುಗಳ ಪಾತ್ರ ತುಂಬ ಮುಖ್ಯವಾಗಿದ್ದವು. ಆದರೆ ಈಗ ಕೇವಲ ನೆನಪು ಮಾತ್ರ ಆಗುತ್ತಿದೆ ಅಷ್ಟೆ. ಇನ್ನೂ ಕೆಲ ಹಳ್ಳಿಗಳ ಕಡೆ ಗಾಡಿ ಹೂಡುವುದು, ಉಳುಮೆ ಮಾಡುವುದು ಇನ್ನೂ ಪದ್ಧತಿಯಲ್ಲಿದೆ. ಬನ್ನಿ ನೋಡೋಣ ಯಾವ ತಳಿ ನಮ್ಮ ಕರ್ನಾಟಕದ ಸ್ಥಳೀಯ ತಳಿಗಳೆಂದು. ಮೊದಲಿಗೆ ಅಮೃತಮಹಲ್. ಈ ತಳಿಯ ವಿಶೇಷತೆ ಇದು ಶಕ್ತಿ ಮತ್ತು ವೇಗಕ್ಕೆ ಪ್ರಸಿದ್ಧ. ಈ ತಳಿಯು ಹಾಲು ಕಡಿಮೆ ಕೊಡುತ್ತೆ, ಆದರೆ ಎತ್ತುಗಳು ಹೊಲಗೆಲಸ ಜೊತೆಗೆ ಗಾಡಿ ಎಳೆಯೋಕೆ ತುಂಬ ಪ್ರಸಿದ್ಧ. ಇವು ಕರ್ನಾಟಕದ ಗೌರವ ತಳಿ ಅಂತ ಸಹ ಹೇಳಬಹುದು. ಇವುಗಳ ತಳಿ ಮೂಲತಃ ಹೆಚ್ಚಾಗಿ ಕಂಡುಬರುವುದು ಹಾಸನ, ಚಿಕ್ಕಮಗಳೂರು, ಚಿತ್ರದುರ್ಗ ಮತ್ತು ತುಮಕೂರು. ಹಳ್ಳಿಕಾರ್. ಈ ತಳಿಯ ವಿಶೇಷತೆ ನಿಮಗೆಲ್ಲ ತುಂಬ ತಿಳಿದಿರುತ್ತೆ. ಅದರಲ್ಲಿ ಸ್ವಲ್ಪ ಮಾತ್ರ ಗೊತ್ತು ನನಗೆ, ಅದನ್ನು ತಿಳಿಸುತ್ತೇನೆ, ತಪ್ಪಿದ್ದರೆ ಕ್ಷಮಿಸಬೇಕು. ಈ ತಳಿಯು ಮೈಸೂರು ಭಾಗದ ಹೆಮ್ಮೆ ಅಂತಲೇ ಕರೆಯಬಹುದು. ಉದ್ದವಾದ ಕೊಂಬುಗಳು, ಬಿಳಿ ಅಥವಾ ಬೂದು ಬಣ್ಣದ ದೇಹ. ಇವು ಹೊಲಗೆಲಸಕ್ಕೂ ಎತ್ತುಗಳ ಓಟದ ಸ್ಪರ್ಧೆಗಳಿಗೆ ಮತ್ತು ಧಾರ್ಮಿಕ ಉತ್ಸವಕ್ಕೆ ಹೆಚ್ಚಾಗಿ ಉಪಯೋಗ ಬರುವ ತಳಿ. ಮೈಸೂರು ಅರಸರು ಈ ತಳಿಗೆ ವಿಶೇಷ ಗೌರವವನ್ನೇ ಕೊಟ್ಟಿದ್ದರು. 2000 ಇಸವಿಯಲ್ಲಿ ಅಂಚೆ ಚೀಟಿಯನ್ನು ಕೂಡ ಬಿಡುಗಡೆ ಮಾಡಲಾಗಿದೆ. ಹಳ್ಳಿಕಾರ್ ಎಂದರೆ ನಮ್ಮ ಸಂಸ್ಕೃತಿಯ ಸಂಕೇತ. ಜವಾರಿ. ಈ ತಳಿಯ ಹೆಸರು ಹೇಳುವಾಗಲೇ ಗೊತ್ತಾಗಿರುತ್ತೆ ಏನಿದರ ವಿಶೇಷತೆ ಎಂದು. ಇದು ಮೂಲತಃ ಉತ್ತರ ಕರ್ನಾಟಕದ ತಳಿ ಎಂದೇ ಪ್ರಸಿದ್ಧವಾಗಿದೆ. ಹೌದಲ್ವೇನ್ರೀ ಯಪ್ಪ? ಇವು ಮಧ್ಯಮ ಗಾತ್ರದ ದೇಹ ಹೊಂದಿರುತ್ತವೆ. ಬಿಸಿಲಿಗೆ ತಾಳುವ ಶಕ್ತಿ ಹಾಗೂ ಕೀಟ ನಿರೋಧಕವಾಗಿವೆ. ಇವು ಹಾಲಿಗೂ ಮತ್ತು ಹೊಲಗೆಲಸಕ್ಕೂ ಬಳಸಬಹುದಾಗಿದೆ. ಇವುಗಳ ತಳಿ ಹೆಚ್ಚಾಗಿ ಕಂಡುಬರುವುದು ಬೀದರ್, ಯಾದಗಿರಿ, ರಾಯಚೂರು, ಕೊಪ್ಪಳ ಮತ್ತು ಕಲಬುರಗಿ.
ಮಲೆನಾಡು ಗಿಡ್ಡ ಈ ತಳಿಯ ವಿಶೇಷತೆ ಹೆಸರಲ್ಲೇ ಇದೆ. ಇದು ಮಲೆನಾಡ ಹೆಮ್ಮೆ ಎಂದು. ಇದು ಮಲೆನಾಡಿನ ಮಳೆ ಮತ್ತು ಅರಣ್ಯ ಪ್ರದೇಶದಲ್ಲಿ ಹೆಚ್ಚಾಗಿ ಕಂಡುಬರುವ ಒಂದು ಚಿಕ್ಕದಾದ ತಳಿ. ಇದು ಕೇವಲ 3 ಅಡಿಯಷ್ಟಿರಬಹುದು ಅಷ್ಟೆ. ಆದರೆ ಇದು ಬುದ್ಧಿವಂತ ಹಾಗೂ ಕಾಯಿಲೆ ನಿರೋಧಕವಾದ ತಳಿ. ಕಡಿಮೆ ಮೇವು ಸಾಕಾಗುತ್ತದೆ ಈ ತಳಿಗೆ. ಇವು ಅರಣ್ಯದಲ್ಲಿ ಸುಲಭವಾಗಿ ಬದುಕಬಲ್ಲ ಹಸುಗಳು. ಹಾಲು ದಿನಕ್ಕೆ ಕೇವಲ 2ರಿಂದ 3 ಲೀಟರ್ ಕೊಡಬಲ್ಲವು. ಇವು ಸಣ್ಣ ರೈತರಿಗೆ ತುಂಬ ಸೂಕ್ತವಾಗಿರುತ್ತದೆ. ಇವುಗಳ ತಳಿ ಹೆಚ್ಚಾಗಿ ಕಂಡುಬರುವುದು ಶಿವಮೊಗ್ಗ, ಮಂಗಳೂರು, ಉಡುಪಿ, ಚಿಕ್ಕಮಗಳೂರು ಹಾಗೂ ಹಾಸನ. ಕೃಷ್ಣ ವ್ಯಾಲಿ ಈ ತಳಿಯು 19ನೇ ಶತಮಾನದಲ್ಲಿ ವಿವಿಧ ತಳಿಗಳ ಸಂಕರದಿಂದ ರೂಪುಗೊಂಡಿದೆಯಂತೆ. ಇವು ಬೂದು ಬಣ್ಣ, ದೊಡ್ಡ ದೇಹ ಹೊಂದಿರುವ ತಳಿಗಳು. ಈ ತಳಿಗಳ ವಿಶೇಷತೆ ಇವುಗಳ ಮೂಲ ಸ್ಥಾನ ಕೃಷ್ಣ, ಘಟಪ್ರಭಾ ಮತ್ತು ಮಲಪ್ರಭಾ ನದಿಯ ಸ್ಥಳವಾಗಿದೆ. ಈ ತಳಿಯು ಭಾರಿ ಹೊಲಗೆಲಸಕ್ಕೆ, ವಿಶೇಷವಾಗಿ ಹತ್ತಿ ಮತ್ತು ಕಬ್ಬು ಹೊಲಗಳಲ್ಲಿ ಉಪಯುಕ್ತವಾಗಿದೆ. ಆದರೆ ಈಗೀಗ ಈ ತಳಿಯು ಅಪಾಯದಲ್ಲಿದೆಯಂತೆ, ತುಂಬ ಕಡಿಮೆಯಾಗುತ್ತಿದೆಯಂತೆ. ಇವುಗಳ ಸಂರಕ್ಷಣೆ ಬಹಳ ಅಗತ್ಯವಾಗಿದೆ. ಇವುಗಳು ಹೆಚ್ಚಾಗಿ ಕಂಡುಬರುವುದು ವಿಜಯಪುರ, ರಾಯಚೂರು ಮತ್ತು ಬೆಳಗಾವಿ. ಕಿಲಾರಿ ಈ ತಳಿಯು ಕರ್ನಾಟಕ ಮತ್ತು ಮಹಾರಾಷ್ಟ್ರ ಗಡಿಭಾಗದಲ್ಲಿ ಹೆಚ್ಚು ಕಂಡುಬರುವ ತಳಿಯಾಗಿದೆ. ಇವು ಹೊಲಗೆಲಸಕ್ಕೆ ಸೂಕ್ತವಾಗಿದೆ. ಎತ್ತುಗಳು ಬಲಿಷ್ಠವಾಗಿದೆ ಹಾಗೂ ಶ್ರಮಶೀಲವಾಗಿದೆ. ಹಾಲು ಉತ್ಪಾದನೆ ಕಡಿಮೆಯಾದರೂ ಹೊಲಗೆಲಸದಲ್ಲಿ ರೈತರಿಗೆ ಹೆಚ್ಚು ಕೆಲಸ ಮಾಡಿಕೊಡುತ್ತವೆ. ಇವುಗಳು ಮೂಲತಃ ನಮ್ಮ ಕರ್ನಾಟಕದಲ್ಲಿ ವಿಜಯಪುರ, ಹುಬ್ಬಳ್ಳಿ, ಧಾರವಾಡ ಮತ್ತು ಬೆಳಗಾವಿಯಲ್ಲಿ ಕಂಡುಬರುತ್ತವೆ. ಇವುಗಳೇ ನಮ್ಮ ಕರ್ನಾಟಕದ ಹೆಮ್ಮೆಯ ತಳಿಗಳು: ಅಮೃತಮಹಲ್, ಹಳ್ಳಿಕಾರ್, ಜವಾರಿ, ಮಲೆನಾಡು ಗಿಡ್ಡ, ಕೃಷ್ಣ ವ್ಯಾಲಿ ಮತ್ತು ಕಿಲಾರಿ. ಪ್ರತಿಯೊಂದು ತಳಿಗೂ ತನ್ನದೇ ಆದ ವಿಶೇಷತೆ ಇದೆ. ರೈತನ ಬದುಕಿಗೆ, ಪರಿಸರ ಸಮತೋಲನಕ್ಕೆ, ಸಂಸ್ಕೃತಿಗೆ ಇವುಗಳು ಅತಿ ಮುಖ್ಯ. ಸ್ಥಳೀಯ ತಳಿಗಳನ್ನು ಕಾಪಾಡೋದು ಮತ್ತು ಬೆಳೆಸೋದು ನಮ್ಮ ಕರ್ತವ್ಯವಾಗಿದೆ. ಈಗ ತಿಳಿಸಿರುವುದು ಕಿರು ವಿಶೇಷತೆ ಅಷ್ಟೆ. ಸಂಪೂರ್ಣ ವಿಶೇಷತೆ ಹಾಗೂ ವಿವರಣೆ ಬೇಕಿದ್ದರೆ ಕಮೆಂಟ್ಸ್ನ ಮುಖಾಂತರ ತಿಳಿಸಿ. ನಾನು ತಿಳಿಸಿರುವ ಮಾಹಿತಿಯಲ್ಲಿ ತಪ್ಪಿದ್ದರೆ ಕ್ಷಮಿಸಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಹಸು ಹಾಗೂ ಪಶುಪಾಲನಾ ಮಾಹಿತಿಯನ್ನು ನಿಮ್ಮ ಮುಂದೆ ತರುತ್ತೇನೆ. ಧನ್ಯವಾದಗಳು.